ಕಲಬುರಗಿ ಜಿಲ್ಲೆ ಚಿಂಚೋಳಿ ತಾಲೂಕಿನ ತೆಲಂಗಾಣ ಗಡಿಭಾಗವಾದ ತಾಂಡೂರು ಪಟ್ಟಣದ ಕಲ್ವ ಸಾಯಿತೇಜ ಅವರ ಮನೆಯಲ್ಲಿ ಶಬರಿಮಲೆ ಶ್ರೀ ಅಯ್ಯಪ್ಪ ಸ್ವಾಮಿಯ ಪಡಿಪೂಜಾ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಯಿತು. ಶ್ರೀ ಅಯ್ಯಪ್ಪ ಸ್ವಾಮಿಯ ಅಭಿಷೇಕ ಹಾಗೂ ಭಜನೆ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮದಲ್ಲಿ ತಾಂಡೂರು ದೇವಾಲಯದ ಅರ್ಚಕರಾದ ಕುಮಾರಸ್ವಾಮಿ, ಕಲ್ವ ವಿಶ್ವನಾಥ್, ಕಲ್ವ ರಾಜವಂಶಿ, ಗುರು ಮಣಿಕಂಠ ಆಶ್ರಮದ ಗುರುಸ್ವಾಮಿಗಳಾದ ರಘು ಗುರುಸ್ವಾಮಿ, ಶೇಷು ಗುರುಸ್ವಾಮಿ, ಮಲ್ಲು ಗುರುಸ್ವಾಮಿ ಮತ್ತು ಅನೇಕ ಅಯ್ಯಪ್ಪ ಸ್ವಾಮಿ ಮಾಲಾಧಾರಿಗಳು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು. ನಾಗರಾಜ್ ಪಾಟೀಲ್, C nine KANNADA, Chincholi.